This is the colour what my brother in law looking for. Specifically ಈ ಕಲರ್ಗೆ ಝ್ಯಾಂಡ್ವುಡ್ ಬ್ಲೂ ಅಂತ ಹೇಳ್ತಾರೆ. ಇದೆಲ್ಲ ಜಸ್ಟ್ ಒನ್ ಕ್ಲಿಕ್ ಮಾಡಿದ್ರೆ ಸಾಕು, ತಾನಾಗೆ ತಾನೇ ಆಟೋಮೆಟಿಕ್ ಆಗಿ ಡೋರ್ ಓಪನ್ ಆಗುತ್ತೆ. ಮಸಾಜ್ ಫಂಕ್ಷನ್ ಕೂಡ ಇದೆ. So, ಇವಾಗ ನಮ್ಮ ಬಾಬಾ ಈ ಕಾರ್ನ ಬುಕಿಂಗ್ ಮಾಡ್ತಾ ಇದ್ದಾರೆ. ನನ್ನ ತಂಗಿ ಯಾವ ಕಲರ್ ತಗೋಬೇಕು ಅಂತ ಇನ್ನು ಡಿಸೈಡ್ ಮಾಡ್ತಿದ್ದಾಳೆ. Hello beautiful people, I hope you all are doing extremely nice. ಇವತ್ತು ನಾನು ಚೆನ್ನೈನಲ್ಲಿ ಇದ್ದೀನಿ, ನನ್ನ ತಂಗಿ ಮತ್ತು ನನ್ನ ಬಾವ ಮತ್ತು ನನ್ನ ಬಾವನ ಫ್ರೆಂಡ್ ಜೊತೆ. ಸೊ ಬ್ಯಾಂಗ್ಳೂರಿಂದ ಚೆನ್ನೈಗೆ ಅವ್ರ ಕಾರ್ ನೋಡೋಕೆ ಬಂದಿದ್ದೀವಿ. ಯಾಕಂದ್ರೆ ಅವ್ರು ಡಿಫ್ರೆಂಟ್ ಕಲರ್ ಕಾರ್ನ ಇನ್ನೊಂದು ಪರ್ಚೇಸ್ ಮಾಡ್ಬೇಕಂದ್ರೆ ನೋಡಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ಆ ಕಲರ್ ಇರೋದು ಚೆನ್ನೈನಲ್ಲಿ ಮಾತ್ರ ಇವಾಗ ಸದ್ಯಕ್ಕೆ ನಮ್ಮ ಡಿಸ್ಪ್ಲೇ ಪ್ಲೇಸಲ್ಲಿ ಇರೋದು. ಸೊ ಆ ಕಾರ್ನ ನೋಡೋಕೆ ಇಲ್ಲಿ ಬಂದಿದ್ದೀವಿ. ಇದು ನಮ್ಮ ಬೇಬಿ ಡಾಲ್, ನನ್ನ ತಂಗಿ ಮಾಸ್ಕ್ ಹಾಕೊಂಡ್ಬಿಟ್ಟಿದ್ದಾಳೆ, mask. So this is the colour what my brother in law looking for. Specifically ಈ ಕಲರ್ಗೆ ಝ್ಯಾಂಡ್ವುಡ್ ಬ್ಲೂ ಅಂತ ಹೇಳ್ತಾರೆ, with a black alloys and the red calipers, carbon fibre interior. So ಇವರು ಸುಕೇಶ್, ನಮ್ಮ ಬಾವನ್ ಫ್ರೆಂಡು.
Hi.
ಇವ್ರದ್ದು ನಡೀತಾ ಇದೆ, ಇನ್ನು ಮೀಟಿಂಗ್ ಮುಗ್ದಿಲ್ಲ.
Still surprise and mystery.
ಯಾ ಯಾ ಹಿಂದ್ಗಡೆ ನೋಡ್ಬೋದು, ನಾಲ್ಕು ಎಕ್ಸಾಸ್ಟ್ ಬರುತ್ತೆ ಇದಕ್ಕೆ. ಅದ್ರ ಜೊತೆಗೆ M T badging over here, this one. ಇದ್ರದ್ದು ಬೂಟ್ ಸ್ಪೇಸ್ ನೋಡೋದಾದರೆ let me show you. So boot space ತುಂಬ ಡೀಸೆಂಟ್ ಆಗಿನಿದೆ, ಅಷ್ಟೊಂದೇನು ಕಮ್ಮಿ ಇಲ್ಲ. Nice beautiful car with a beautiful colour. ನಾನು ಆ್ಯಕ್ಚುಲಿ ನಮ್ಮ ಭಾವಂಗೆ ಇದೇ ಕಲರ್ ತಗೋ ಅಂತ ಹೇಳಿದ್ದೆ ಮುಂಚೆನೆ. ಸೊ ಅವರು ಬ್ಲ್ಯಾಕ್ ಬುಕ್ ಮಾಡಿದ್ರು ಕಾರ್ನ. ಅದು ಏನಾಗಿದೆ ಅಂತ ಆಮೇಲೆ ಹೇಳ್ತೀನಿ ನಿಮಗೆ. ಈ ಥರ ಇದೆ ಸ್ಪೇಸ್ ಒಳಗಡೆ.
ಚೆನ್ನಾಗಿದೆ ಕಣೋ, ನನಗೆ ಕೂತ್ಕೊಳ್ಳೋಕ್ಕೆ ಇದೆ.
ಇದು ಮ್ಯಾನ್ಯುವಲ್ ಒನ್, ಅವ್ರಿಗೆ ಮ್ಯಾನ್ಯುವಲ್ ಇಷ್ಟ ಅಂತ ಮ್ಯಾನ್ಯುವಲೇ ನೋಡಿದ್ರು.
Manual it is any day.
ಕೋಪ ಮಾಡ್ಕೊಂಡು ಹಂಗೆ ಜ್ಯೂಸ್ ಬಿಡ್ತಾಳೆ ಗಾಡಿನ.
ಶೋರೂಮಿಂದ ಅಷ್ಟೇ jump.
ಈ ಗಾಡಿಗೆ ಟ್ವಿನ್ ಟರ್ಬೋ ಬರುತ್ತೆ. ಇದು ನ್ಯಾಚುರಲಿ ಆಸ್ಪಿರೇಟೆಡ್ ಇಂಜಿನ್ ಅಲ್ಲ ಇದು. ಸೊ ಇದಕ್ಕೆ ಟ್ವಿನ್ ಟರ್ಬೋ ಬರುತ್ತೆ, which makes four hundred and fifty or sixty horse power. ಇದು B M W big daddy of S U V, B M W X M ಅಂತ. ಎಲ್ಲ ಬಿ ಎಮ್ ಡಬ್ಲ್ಯೂ ಅಥವಾ ಎಲ್ಲ ಕಾರ್ಗಳಿಗೆ ಲೋಗೋ ಇಲ್ಲಿ ಬಂದರೆ ಇದಕ್ಕೆ ಲೋಗೋ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಬಿ ಎಮ್ ಡಬ್ಲ್ಯೂ. ಯಾಕಂದ್ರೆ this is a different and very special car. ಇದಕ್ಕೂ ಕೂಡ ಫೋರ್ ಎಕ್ಸಾಸ್ಟ್ ಇದೆ, ಇಲ್ಲೆರಡಿದೆ, ಅದ್ರ ಜೊತೆಗೆ ಇಲ್ಲೆರಡು ಎಕ್ಸಾಸ್ಟ್ ಇದೆ. ಟೈರ್ ಸೈಜ್ ಏನ್ ದೊಡ್ಡದಿದೆ ಗೊತ್ತಾ ಈ ಗಾಡಿದು, ವಾ. ಇದು ಕಾರ್ ಟೈರ್ ನೋಡಿ, ಇಲ್ಲಿ ಟಚ್ ಆಗಿದೆ, ಇಲ್ಲಿ ಟಚ್ ಇಲ್ಲ, ಇದು ಇದು ಹಂಗೆ ಇದೆ. ಏನಕ್ಕಂತಂದ್ರೆ this is for cornering. Cornering ಮಾಡ್ತಿರ್ಬೇಕಾದ್ರೆ so ಅದ್ರಲ್ಲಿ ಗ್ರಿಪ್ ತಗೊಳುತ್ತೆ. ಇದ್ರ ಮೇಲೆ ನನಗೆ ಅಷ್ಟೊಂದೇನು ಲವ್ ಇಲ್ಲ. ನನಗೆ ಲವ್ ಇರೋದಂತಂದ್ರೆ ಎಕ್ಸ್ ಯು ವಿನಲ್ಲಿ Mercedes Maybach G L S, but still it's look very rugged. ತುಂಬ ಅಂದರೆ ತುಂಬ ಹ್ಯೂಜ್ ಇದೆ. ಮುಂದ್ಗಡೆ ಬೋನಟ್ ಕೂಡ ನೀವು ನೋಡ್ಬೋದು ಎಷ್ಟು ದೊಡ್ಡದಿದೆ ಅಂತ ಇದರದ್ದು. This is the pure luxury of B M W, the seven seven series car ಇದು. Long wheel base version car. It's a very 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 long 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 car ಇದು. ನೋಡಿ, ನಾವು ಇಷ್ಟು ಹಿಂದೆ ಬರ್ಬೇಕಾದ್ರೆ ಫ್ರೇಮಲ್ಲಿ ತಗೋಬೇಕಂದ್ರೆ ಈ ಗಾಡಿನ ಇಷ್ಟು ಹಿಂದೆ ಬರಬೇಕಾಗ್ತಿದೆ, ಅಷ್ಟು ಲಾಂಗ್ ಇದೆ ಈ ಕಾರ್. ಹೇಗಿದೆ Sukesh experience?
Crazy, it's amazing.
Luxurious ಆಗಿದೆ.
Yeah, luxurious.
It's a nice, uh, it creates a nice ambience.
ಹ್ಞೂ
Driver ಇನ್ನಿಬ್ರು ಅಷ್ಟೇ.
ಅಚ್ಚು ಸಿಕ್ಸ್ ಮೆಂಬರ್ಸಿಗೆ ಕೂರಿಸ್ತಾರೆ ಇಲ್ಲ.
ಇದೆಲ್ಲ ಜಸ್ಟ್ ಒನ್ ಕ್ಲಿಕ್ ಮಾಡಿದ್ರೆ ಸಾಕು, ತಾನಾಗೆ ತಾನೇ ಆಟೋಮೆಟಿಕ್ಕಾಗಿ ಡೋರ್ ಓಪನ್ ಆಗುತ್ತೆ. ಇದಕ್ಕೆಲ್ಲ ಸಾಫ್ಟ್ ಕ್ಲೋಸಿಂಗ್ ಡೋರ್ಸ್ ಬರುತ್ತೆ. ಜಸ್ಟ್ ಹಿಂಗೆ ಮಾಡಿದೆ, ಆಟೋಮೆಟಿಕ್ಕಾಗಿ ಅದಾಗೆ ಅದೇ ಡೋರ್ ಹಾಕೊಳ್ಳುತ್ತೆ. ಅಚ್ಚಾ, ಹೆಂಗಿದೆ ಹಿಂದ್ಗಡೆ?
ಅಮೇಝಿಂಗ್.
<laughs> Amazing experience. ಮೇಲ್ಗಡೆ ಇದು ಕಾಣಿಸ್ತಿದೆ ಅಲ್ಲ ಟಿ ವಿ, ಇದು ಇಷ್ಟು ದೊಡ್ಡದು. ಇದು ಫುಲ್ ಪ್ಯಾನರಾಮಿಕ್ ಸನ್ರೂಫ್ ಬರುತ್ತೆ ಇದಕ್ಕೆ. ಜಸ್ಟ್ ಒನ್ ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ಮತ್ತೆ ಈ ಡೋರ್ ಆಟೋಮೆಟಿಕ್ ಆಗಿ ಅದಾಗತ್ತೆ ಕ್ಲೋಸ್ ಆಗುತ್ತೆ. ಇದಕ್ಕೆ ಪಿಲ್ಲರಲ್ಲಿ ಎ ಸಿ ಕೊಟ್ಟಿದ್ದಾನೆ. ಇಲ್ಲಿ ನೋಡಿ, ನಾನು ಡಿಸ್ಪ್ಲೇ ಅಂತ ಹೋಗ್ತೀನಿ. ಡಿಸ್ಪ್ಲೇ ಅಂತ ಹೋಗ್ಬಿಟ್ಟು ಥಿಯೇಟ್ರ್ ಇದೆಯಲ್ಲ, ಸೊ ಇದಕ್ಕೆ ನಾನು ಫೋಲ್ಡ್ ಡೌನ್ ಅಂತ ಕೊಡ್ತೀನಿ. ಸೊ ಫೋಲ್ಡ್ ಡೌನ್ ಅಂತ ಕೊಟ್ಬಿಟ್ರೆ ಸೊ ಇದು ಕೆಳಗಡೆ ಬರುತ್ತೆ ಡಿಸ್ಪ್ಲೇ, ಆಮೇಲೆ ಸನ್ಶೇಡ್ಸ್ಗೆಲ್ಲ ಮೇಲ್ಗಡೆ ಹೋಗುತ್ತೆ. ಇವಾಗ ಅದು ಟಿ ವಿ ಕೆಳಗಡೆ ಬಂತು. ಅದ್ರ ಜೊತೆಗೆ ನಾನು ಮತ್ತೆ ಮೆನ್ಯೂ ಹೋಗ್ಬಿಟ್ಟು ಸೀಟ್ಸ್ ಅಂತ ಕೊಡ್ತೀನಿ. ಸೀಟ್ಸ್ ಅಂತ ಕೊಟ್ಬಿಟ್ಟು ಇಲ್ಲಿ ಅಡ್ಜಸ್ಟ್ಮೆಂಟಲ್ಲಿ ನಾನೇನು ಕೊಡ್ತೀನಿ, ಇದನ್ನು ಕೊಡ್ತೀನಿ first class. So set launch position ಅಂತ ಇದೆ ಇದು. ಸೊ ಫಸ್ಟ್ ಕ್ಲಾಸ್ ಮೋಡಲ್ಲಿ ತೊಗೊಂಡೋಗುತ್ತೆ ನಮಗೆ ಇದು. ಇವಾಗ ಮುಂದ್ಗಡೆ ಹೋಗ್ಬಿಟ್ಟು ಫೋಲ್ಡ್ ಆಗ್ತಾಯಿದೆ ಮುಂದ್ಗಡೆ ಸೀಟು, ಅದರ ಜೊತೆಗೆ ಕೆಳಗಡೆ ಮೇಲೆ ತೊಗೊತಿದೆ ಕಾಲ್ನ. See, you can see my foot. So ಇವಾಗ ನಾನು ರಿಕ್ಲೈನ್ ಆಗ್ತಾ ಇದ್ದೀನಿ, ಇನ್ನೂ ಹಿಂದ್ಗಡೆ ತೊಗೊಂಡು ಹೋಗ್ತಾ ಇದೆ. ಆಮೇಲೆ ಇದು ಕಾಲಿಡೋಕ್ಕೆ ಈ ಥರ. So this is my position, first class position. So ನಾನು ಹಿಂದ್ಗಡೆ ಈ ಥರ ಕೂತ್ಕೊಂಡಿದ್ದೀನಿ, ನೀವು ಹಿಂದ್ಗಡೆ ನೋಡ್ಬೋದು. ಸೊ ಸೈಡಿಂದ ನೋಡೋದಾದ್ರೆ ಈ ಥರ ಇದೆ ಪೊಸಿಷನ್. ಇದು ತುಂಬ ಕಾಂಫಿ ಆಗಿದೆ ಗೊತ್ತಾ. ಮತ್ತೆ ನಾನು ಇದಕ್ಕೆ ರೀಸೆಟ್ ಅಂತ ಕೊಟ್ಬಿಟ್ರೆ ಇದು ಇವಾಗ ಅಂಡರ್ ಥೈ ಸಪೋರ್ಟ್ ಏನಿದೆ ಕೆಳಗಡೆ ಹೋಗುತ್ತೆ, ಆಮೇಲೆ ನಂದು ಕಾಲ್ದು ಕೆಳಗಡೆ ಹೋಗುತ್ತೆ. ಅದ್ರ ಜೊತೆಗೆ ಫ್ರಂಟ್ ಕಡೆ ಇರೋ ಸೀಟು ಹಿಂದ್ಗಡೆ ಬರುತ್ತೆ. ಮಸಾಜ್ ಫಂಕ್ಷನ್ ಕೂಡ ಇದೆ. ಇಲ್ಲಿ ಮಸಾಜ್ ಅಂತ ಇದೆಯಲ್ಲ, ಇಲ್ಲಿ ನಾನು ಹೋಲ್ ಬಾಡಿ ಆಕ್ಟಿವೇಶನ್ ಅಂತ ಕೊಡ್ತೀನಿ. ಸದ್ಯಕ್ಕೆ whole body activation shoulder massage ಕೊಡೋಣ. ಸೊ ಇವಾಗ ಶೋಲ್ಡರ್ ಮಸಾಜ್ ಆನ್ ಆಗಿದೆ ಕಾರಲ್ಲಿ. ಅಷ್ಟೊಂದೇನು ಎಫೆಕ್ಟಿವ್ ಇಲ್ಲ, but still it's a massage. ಇದು ಫುಲ್ ಬಾಡಿ ಮಸಾಜ್. ಇದು ಫುಲ್ ಕೆಳಗಡೆಯಿಂದ ಮೇಲ್ಗಡೆವರೆಗೆ ಬರುತ್ತೆ. ಅಂದರೆ ಒಳಗಡೆ ರೋಲಿಂಗ್ ವೀಲ್ಸ್ಗಳಿರುತ್ತೆ, ಸೊ ವೀಲ್ಸ್ಗಳು ರೋಲ್ ಆಗ್ತಾ ಇರುತ್ತೆ ನಮ್ಮ ಹಿಂದ್ಗಡೆ. So it gives like a massage ಥರ ಫೀಲ್ ಆಗುತ್ತೆ ನಮಗೆ. ಕಾರ್ ಓಪನ್ ಮಾಡಬೇಕಂತಂದರೆ very easy, just press of a button, ಇದು ಇಷ್ಟೇ ಓಪನ್ ಆಗುತ್ತೆ. ಇನ್ನೇನಾದರೂ ಜಾಸ್ತಿ ತೆಗಿಬೇಕು ಅಂತಂತಂದರೆ ಈ ಬಟನ್ ಪ್ರೆಸ್ ಮಾಡಿಬಿಡ್ದು ಆಟೋಮೆಟಿಕ್ಕಾಗಿ ಅದಾಗದೆ ಫುಲ್ಲಾಗಿ ಓಪನ್ ಆಗುತ್ತೆ. ಇವಾಗ ಕಾರಿಂದ ಹೊರಗಡೆ ಬಂದಿದ್ದೀನಲ್ಲ, just press of a button, ಈ ಥರ ಇದನ್ನು ಪ್ರೆಸ್ ಮಾಡಿದರೆ ಆಟೋಮೆಟಿಕ್ಕಾಗಿ ಅದಾಗದೆ ಕ್ಲೋಸ್ ಆಗುತ್ತೆ ಡೋರ್. ಸೊ ನೀವು ಇದು ಕಾರಲ್ಲಿ ನೋಡ್ತಿರ್ಬೋದು, ಎ ಸಿ ಎಲ್ಲಿಂದ ಬರುತ್ತೆ ಮುಂದ್ಗಡೆ ಕೂತವ್ರಿಗೆ ಅಂತ. ಸೊ ಎ ಸಿ ವೆಂಟ್ಸ್ ಎಲ್ಲ ಇದೆಲ್ಲ ಹಿಡನ್ ಇದೆ. ಸೊ ಇಲ್ಲೆಲ್ಲ ನೋಡ್ತಾ ಇದ್ರಲ್ಲ, ಸೊ ಇಲ್ಲಿಂದ ಎ ಸಿ ಬರುತ್ತೆ. ಸೊ ನೋಡೋರ್ಗೆ ಏನು ಅನ್ಸುತ್ತೆ, ಎ ಸಿ ವೆಂಟ್ಸೇ ಇಲ್ಲ ಅಂತ ಅನ್ಸುತ್ತೆ. ಸೊ ಇಲ್ಲೂ ಕೂಡ ಎ ಸಿ ವೆಂಟ್ಸ್ ಇದೆ, ಬಟ್ ಅದು ನಮಗೆ ಕಾಣಿಸಲ್ಲ, ಒಳಗಡೆಯಿಂದ ಎ ಸಿ ಬರುತ್ತೆ.
What you say about the color? Do we have that chance of taking?
Your call, sir, but we have a we have a slot.
So ಇವಾಗ ನಮ್ಮ ಬಾವ ಈ ಕಾರ್ನ ಬುಕಿಂಗ್ ಮಾಡ್ತಾ ಇದ್ದಾರೆ. ಮತ್ತೆ ಏನಕ್ಕೆ ಬುಕಿಂಗ್ ಮಾಡ್ತಾ ಇದ್ದಾರೆ ಅಂತ ನಿಮಗೆ ನಾನು ಹೇಳ್ತೀನಿ. ಆ್ಯಕ್ಚುಲಿ ನನ್ನ ಭಾವನ ಎಕ್ಸ್ಪ್ಲೇನ್ ಮಾಡ್ತಾರೆ, ನನ್ಕೊಂತಲೇ ಬೆಟ್ರ್ ಅವರೇ ಗೊತ್ತಿದೆ. ಸೊ ಬುಕಿಂಗ್ ಮಾಡ್ತಿದ್ದಾರೆ. ನನ್ನ ತಂಗಿ ಯಾವ ಕಲರ್ ತಗೋಬೇಕು ಅಂತ ಇನ್ನೂ ಡಿಸೈಡೇ ಮಾಡ್ತಿದ್ದಾಳೆ. ಈ colour ತಗೋಬೇಕಾ ಅಥವಾ ಬ್ಲ್ಯಾಕ್ ತಗೋಬೇಕಾ ಅಂತ.
We will come to an understanding price of this.
Which one do you like? This colour? ಬಾಬಾ, ಯಾಕೆ ಬೆಂಗಳೂರಲ್ಲಿರೋ ಕಾರ್ನ ಕ್ಯಾನ್ಸಲ್ ಮಾಡಿಬಿಟ್ಟು ಇಲ್ಲಿ ಬುಕ್ ಮಾಡ್ಕೊಂಡಿದ್ದೀವಿ?
ದ್ರೋಹಿ, ಅದಕ್ಕೆ ಅವನು.
Photo ಮಾಡ್ತಾನೆ.
ಹಾಂ, ಹೇಳಿ.
ಇಲ್ಲ, ಹಂಗಲ್ಲ. ಆ್ಯಕ್ಚುಲಿ ನಾನು ಜಾನಲ್ಲಿ ಬುಕ್ ಮಾಡಿದ್ದೆ ಬೆಂಗಳೂರಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಇವಾಗ ಹೇಳ್ತಾ ಇದ್ದಾರೆ that the slots for this year for B M W M two has ended.
ಹ್ಞೂ ಹ್ಞೂ Okay.
So ಅದಕ್ಕೆ ಆಗಿ ನಾನು ಬೇರೆ ಕಡೆ ಎನ್ಕ್ವೈರ್ ಮಾಡಿದೆ.
ಹ್ಞೂ ಹ್ಞೂ
And in Pondicherry they're telling that there is one last slot for this year,
ಹ್ಞೂ okay.
and that also might end any time soon.
ಹ್ಞೂ ಹ್ಞೂ
ಎರಡು ಸ್ಲಾಟ್ಸ್ ಇತ್ತು, ಒಂದು ಯಾರೋ ಬ್ಲ್ಯಾಕ್ ಬುಕ್ ಮಾಡ್ಯಾರೆ.
Okay.
ಈಗ ಒಂದು ಸ್ಲಾಟ್ ರಿಮೈನಿಂಗ್. ಸೊ ಅದಕ್ಕೆ quickly I made up my mind to come here and book an M two.
Okay.
So book Zandvoort Blue M two, which is right here, almost the same configuration.
Yeah. ಹ್ಞೂ Almost same, right?
And uh, yeah, and this is the final slot.
Yeah. Okay.
So that's about it.
So you are getting this by year end, right?
Yes, hopefully by October.
Okay.